ತಾಲೂಕಲ್ಲಿ ಈಗ ಪ್ರಸ್ತುತ ರೌಡಿ ಶೀಟ್ರು ಇದೆ. ಸುಮಾರು ಚಿಂತಾಮಣಿಯಲ್ಲಿ ಒಂದು 42 ರೌಡಿ ಶೀಟ್ರು ಇದೆ ಸರ್.
ಅಲ್ಲಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಿದ್ದು 4 ಜನ ಮೇಲೆ ಹಾಕಿದ್ದಾರೆ ಸರ್.
ನಾಲ್ಕು ಗಡಿಪಾರಿಗೆ
ನನ್ನೊಬ್ಬರ ಮೇಲೆ ಮಾತ್ರ ಮಾಡಿದ್ದಾರೆ ಸರ್.
ರಮೇಶ್ ಅವರು ಮಾಡ್ಬೇಕು ಮಾಡಿದ್ದಾರೆ.
ಹಾಂ, ನಡೀತಾ ಇದೆ AC ಕೋರ್ಟಲ್ಲಿ. ಇವತ್ತು ಕೂಡ ಡೇಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಈಗ 8ನೇ ತಾರೀಕು 9ನೇ ತಿಂಗಳು ಹೋಗಿದೆ. ಈ ಥರ ಆಗ್ತಾ ಇದೆ. ನ್ಯಾಯ ಕೇಳಿದವ್ರ ಮೇಲೆ ದೌರ್ಜನ್ಯ, ಇನ್ನು ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ, ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ.
ಅಲ್ಲ, ಯಾವ ಪ್ರಕರಣದಲ್ಲಿ ನಿಮ್ಗೆ ಇದು ಯಾವ ಪ್ರಕರಣನ ಬೇಸ್ ಮಾಡಿಬಿಟ್ಟು ನಿಮ್ಮನ್ನ ಗಡೀಪಾರಿಗೆ ಫಿಟ್ ಮಾಡ್ತಾ ಇದ್ದಾರೆ?
ಇನ್ನು ಸರ್ ಸರ್ ಈಗ ಸರ್ ಒಂದು ಸೆಕೆಂಡು
ಕಾರಣ ಏನ್ ಕೊಟ್ಟಿದ್ದಾರೆ?
ನಿರ್ದಿಷ್ಟ ಪ್ರಕರಣ ಯಾವುದು ಇದೆಯಾ?
ಸರ್, ನಿರ್ದಿಷ್ಟ ಒಂದು ಹೇಳ್ಬಿಡ್ತೀನಿ ಸರ್. ಸುಮಾರು ನನಗೆ ಏನು ಒಂದು 2 ವರ್ಷ ಹಿಂದೆ, 3 ವರ್ಷ ಹಿಂದೆ ನನಗೆ ಬಿಲಾಂಗ್ಲಲ್ಲಿ ಕಮ್ಮಲಲ್ಲಿ ಇನ್ಸಿಡೆಂಟ್ ಆದಾಗ ಆವಾಗ ನನ್ನನ್ನು ಸಾಯಿಸ್ಬೇಕಂತ ಪಿತೂರು ಮಾಡಿ ಸುಮಾರು 20 ಲಕ್ಷ ಕಲೆಕ್ಟ್ ಮಾಡಿ ಸುಪಾರಿ ಕೊಟ್ಟು ಸಾಯಿಸ್ಬೇಕಂತ ಇದು ಮಾಡಿದ್ರು. ಆವಾಗ ಸರ್ಕಾರ ಗುರುತಿಸಿ ನನಗೆ ಗನ್ಮ್ಯಾನ್ ಕೊಟ್ಟಿದೆ ಸರ್. ಗನ್ಮ್ಯಾನ್ ಕೊಟ್ಟಿದ್ರು. ನಾನು ನಾನಿರೋದು ನಮ್ಮ ತೋಟದ ಮನೆಯಲ್ಲಿ. ಊರೊಳಗೆ ನನ್ನ ಟಮಾಟ ಇದಕ್ಕೆ ಕೂಲಿ ಅಲ್ಲಿಗಳನ್ನು ಕರ್ಸೋಕ್ಕೆ ಬಂದೆ. ಅಲ್ಲಿ ನಮ್ಮ ಊರಲ್ಲೇ ನಮ್ಮ ಸುಧಾಕರ್ ರೆಡ್ಡಿ ಅವರ ಪಾಲ್ಯಾಸು ಚಂದ್ರಾರೆಡ್ಡಿ ಅನ್ನೋರು ಪಿತೂರು ಮಾಡಿಕೊಂಡು ಅದೇನಂತ ಗೊತ್ತಾಗಲಿಲ್ಲ. ನಾನು ಅಂಗಡಿ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಅಲ್ಲಿ ಬಂದು ಅವ್ರು ರ್ಯಾಡಿಂದ ಹಿಂದ್ಗಡೆಯಿಂದ ಬಂದು ರ್ಯಾಡಿಂದ ಹಾಕಿದ್ರು. ಆವಾಗ ನನಗೆಲ್ಲ ಫ್ಯಾಚರ್ ಆಯ್ತು ಎಲ್ಲ. ಆ ವಿಚಾರದಲ್ಲಿ ಒಂದು 307 ಆಗಿತ್ತು, ಅಟ್ರಾಸಿಟಿ ಮತ್ತು 307 ಆಗಿತ್ತು. ಅವ್ರ ಮೇಲೆ ಮಾಡಿಸಿದ್ವಿ ನಾವು Case.
Case on court.
First ನಾನು ಕೇಸ್ ಮಾಡಿಸಿದ್ದೆ. ಮತ್ತೆ ಅವ್ರಿಗೆ ರಾಜಕೀಯ ಬಲ ಇತ್ತು, ಅವರು ಮತ್ತೆ ನನ್ನ ಮೇಲೆ ಕೌಂಟರ್ ಕೇಸ್ ಮಾಡಿಸಿದ್ರು. ಆ ಕೇಸನ್ನು ತಗೊಂಡಿದ್ದಾರೆ. ಮತ್ತು ಚಿಂತಪಲ್ಲಿಯಲ್ಲಿ ಒಬ್ಬ SC ಅಲ್ಲ ST ಅವರಿಗೆ ಆಶ್ರಯ ಮನೆ ಒಂದಾಗಿದೆ ಸರ್. ಆಶ್ರಯ ಮನೆ ಕಟ್ಕೊಳ್ತಾ ಇದ್ರೆ ಊರು ಸೆಂಟ್ರಲ್ ಇದೆ ಅದು ಅವ್ರ ಜಾಗ. ಅಲ್ಲಿ ಮನೆ ಕಟ್ಕೊಳ್ತಾ ಇದ್ರೆ ಕೆಲವರೆಲ್ಲ ಊರವರು ಏನು ಇವರ ಭೂಮಾಲೀಕರು ಎಲ್ಲರೂ ಸೇರಿಕೊಂಡು ಇವನು SC ಅವನು ST ಅವನು ಊರು ಸೆಂಟ್ರಲ್ ಮನೆ ಕಟ್ತಾ ಇದ್ದಾನೆ, ಯಾವುದೇ ಕಾರಣಕ್ಕೆ ಕಟ್ಸ್ಬಾರ್ದು ಅಂತ ಪೊಲೀಸ್ ಅಧಿಕಾರಿಗಳನ್ನು ಮಾತಾಡಿಕೊಂಡು 2 DRVನ್ನು ಹಾಕಿಸಿ ನಿಲ್ಲಿಸಿದ್ರು. ಅವ್ರು ಬಂದು ನನ್ನ ಹತ್ರ ಬಂದು ಹೇಳಿದ್ರು. ಆವಾಗ ಏನಕ್ಕೆ ಏನಾದ್ರು ಸ್ಟೇ ತಂದಿದ್ದಾರಾ, ಏನು ಸಮಾಚಾರ? ಏನಿಲ್ಲ ಅಣ್ಣ, ಮನೆ ಆಗಿದೆ ಕಟ್ಕೊಳ್ತಾ ಇದ್ರೆ ಸುಮ್ಮನೆ ಸುಮ್ಮನೆ ಈ ಥರ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸ್ಟೇಷನ್ ಹತ್ರ ಹೋಗಿ ಮಾತಾಡಿದೆ ಸರ್. ನಾನು ನೋಡಿ, ಬಡವರಿಗೆ ಸರ್ಕಾರ ಮನೆ ಆಗಿದೆ ಕಟ್ಕೊಳ್ತಾ ಇದ್ದಾರೆ ಸರ್, ಯಾಕೆ ಸರ್ ಈಗ DR van ಹಾಕಬೇಕು, ಯಾಕೆ ಸರ್ ನಾವು ಪೊಲೀಸರು ಹೋಗಿ ಅಲ್ಲಿ ಅಡ್ಡೆ ಪಡ್ತಾ ಇದ್ದಾರೆ, ಏನು ಸಮಾಚಾರ, ಏನು ಕಾರಣ, ಏನಾದರೂ ಆ ಥರ ಕೋರ್ಟು ಕಾನೂನು ಪ್ರಕಾರ ಕೋರ್ಟಿಂದ ಏನಾದ್ರು ಸ್ಟೇನೋ ಇಲ್ದಿದ್ರೆ ಬಂದಿದ್ರೆ ತೋರಿಸಿ ನಿಲ್ಲಿಸ್ಬಿಡೋಣ, ಯಾಕೆ ತೊಂದರೆ ಕೊಡ್ತೀರಾ ಬಡವ್ರಿಗೆ ಅಂತ ಮಾತಾಡಿದೆ ಸರ್. ಇಷ್ಟು ಮಾತಾಡೋಕ್ಕೆ ಒಂದು NCR ಮಾಡ್ಕೊಡ್ತಾರೆ ನನ್ನ ತಲೆ. ಇಷ್ಟೇ, ಇನ್ನೇನು ಬೇರೆ ಏನಿಲ್ಲ. ಇಷ್ಟಕ್ಕೆ
ಎರಡು ಕೇಸ್ ಮೇಲೆ ರೌಡಿ ಶೀಟ್.
ಸರ್ ಒಂದು ಈ ಎರಡೂ ಕೇಸುಗಳಿಗೆ ಮಾಡಿದ್ದಾರೆ. ಇನ್ನೊಂದು ಏನಂದರೆ, SBM ಬ್ಯಾಂಕಲ್ಲಿ, ಬಟ್ಲಲ್ಲಿ SBM ಬ್ಯಾಂಕಲ್ಲಿ ಒಂದು 3 ವರ್ಷ 4 ವರ್ಷ ಹಿಂದೆನೇ ನಮ್ಮ ಜಮೀನು ಅಡವೆ ಇಟ್ಟು ಲೋನ್ ಕೇಳಿದ್ವಿ ಸರ್. ನಾವು ನೀರಾವರಿ ಜಮೀನು ನಮ್ಮದು, ಬೇರೆ ಅಪರ್ ಕ್ಯಾಸ್ಟ್ ಅವ್ರಿಗೆ 1 ಎಕರೆಗೆ ಬಂದು 2 ಲಕ್ಷ ಕೊಡ್ತಾ ಇದ್ದಾರೆ ಸರ್. ನಾನು SC ಅಂತ ಗೊತ್ತಾಗಿ ಏನಂತ ಹೇಳ್ತಾರೆ, 10,000 ಕೊಡ್ತೀವಿ ಅಂತ ಹೇಳ್ತಾರೆ. ಅದೇ ಸರ್, ಬೇರೆಯವ್ರಿಗೆ ನೀವು 1 ಲಕ್ಷ 2 ಲಕ್ಷ ಕೊಡ್ತೀರಾ 1 ಎಕರೆಗೆ, ನಾನು ನೀರಾವರಿ ಕೊಡ್ತಾ ಇದ್ದೀನಿ, ನೀವು 10,000 ಕೊಡ್ತೀರಾ ಅಂತೀರಲ್ಲ ಸರ್ ಅಂತ ನಾನು ಕೇಳಿದೆ, ಪ್ರಶ್ನೆ ಮಾಡಿದೆ. ಅವರು ಏನೇನೋ ಮಾತಾಡಿದ್ರು. ಆವಾಗ ನಾನು ಸ್ವಲ್ಪ ಖಾರವಾಗಿ ಮಾತಾಡಿದೆ. ನಾನು ಹೋಗಿ ಮತ್ತೆ ಕಂಪ್ಲೇಂಟು ಮಾಡಿದೆ ನಾನು ಸ್ಟೇಷನಲ್ಲಿ, ನೋಡಿ ಸರ್ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ತಾರತಮ್ಯ ಮಾಡ್ತಾ ಇದ್ದಾರೆ, SC STಗಳಿಗಾದರೆ ಒಂಥರ ನೋಡ್ತಾ ಇದ್ದಾರೆ, ಬೇರೆ ಅಪರ್ ಕ್ಯಾಸ್ಟ್ಗಳಿಗಾದರೆ ಬೇರೆ ಥರ ನೋಡ್ತಾ ಇದ್ದಾರೆ ಅಂತ ನಾನು ಹೇಳಿದೆ ಸರ್. ಆ ವಿಚಾರ ಇಟ್ಕೊಂಡು ಮತ್ತೆ ಈ NCR ಒಂದು ಇಟ್ಕೊಂಡು ಆ ಕೇಸ್ 3 ಇಟ್ಕೊಂಡು ನನ್ನ ಮೇಲೆ ರೌಡಿ ಹಲ್ಲೆ ಮಾಡಿದೆ ಅಂತ. ಇದು ಪಿತೂರಿ ಏನಂದರೆ ರಾಜಕೀಯ ಪಿತೂರಿ ಈ ಥರ. ಇನ್ನೊಂದು, ನಮ್ಮ ಸ್ಟೇಷನಲ್ಲಿ ರೌಡಿ ಸೀಟ್ ನನ್ನ ಮೇಲೆ ಮಾಡಿಲ್ಲ ಸರ್. ಪಾಲಕೆರೆ ಹಳ್ಳಿಯಲ್ಲಿ ಸರ್ಕಾರಿ ಡೈರಿ ಇದೆ ಸರ್. ಸರ್ಕಾರಿ ಡೈರಿಯಲ್ಲಿ ಅಲ್ಲಿ ಮಾದಿಗರು ಒಲಿಯರು ಹಾಲು ಹಾಕ್ಬಾರ್ದಂತೆ, ಬೇರೆ ಎಲ್ಲ ಜಾತಿಯವರು ಹಾಕ್ಬೋದು, ಮಾದಿಗರು ಒಲಿಯರು ಹಾಲು ಹಾಕ್ಬಾರ್ದು ಅಂತ ಗಲಾಟೆ ಆಗಿದೆ ಸರ್. ಆವಾಗ ಏನಾಗಿದೆ ಅಂದರೆ, ಅಲ್ಲಿ ಇವರು ಬಡವರು SC STಗೆಲ್ಲ ಸೇರಿಕೊಂಡು ಹಾಲಿನ ಲಾರಿ ನಿಲ್ಲಿಸಿದ್ದಾರೆ, ಯಾಕೆ ನಮ್ಮ ಹಾಲು ಹಾಕ್ತಾ ಇಲ್ಲ ಅಂತ. ನಿಲ್ಲಿಸಿದಾಗ ಅದು ದೊಡ್ಡದಾಗಿ ಗಲಾಟೆ ಆಗಿದೆ. ಮತ್ತೆ ಎಲ್ಲರೂ ಸ್ಟೇಷನ್ ಹತ್ರ ಬಂದಿದ್ದಾರೆ, ನಮಗೆ ಫೋನ್ ಮಾಡಿದ್ರು, ನಾವು ಹೋದ್ವಿ ಸರ್. ನಾವು ಹೋಗಿ ಸ್ಟೇಷನ್ ಹತ್ರ ಸಬ್ ಇನ್ಸ್ಪೆಕ್ಟರ್ ಮಾತಾಡಿದ್ವಿ. ಅಲ್ಲ ಸರ್, ಈಗ ಮಾದಿಗರು ಒಲಿಯರು ಮಾತ್ರ ಹಾಲು ಹಾಕ್ಸ್ಕೊಳ್ಳಲ್ಲ, ಏನು ಸರ್ ಇದು ಕಾರಣ? ನಾವೇನು ಈ ಭಾರತ ದೇಶದಲ್ಲಿ ಹುಟ್ಟಿಲ್ವಾ, ಏನು ಸಮಾಚಾರ, ಏನಕ್ಕೆ ಹಾಕ್ಸ್ಲಿಲ್ಲ ಅಂತ ನಾನು ಕೇಳಿದೆ ಸರ್. ಅವರು ಊರವರು ಬಂದಿದ್ರು, ಇಲ್ಲ ಮೊದಲಿಂದ ಬರ್ತಾ ಇದೆ, ನಾವು ಹಾಕ್ಸ್ಕೊಳ್ಳಲ್ಲ. ನೋಡಪ್ಪ, ಈ ಸಂವಿಧಾನಬದ್ಧವಾಗಿ ನಡೀತಾ ಇರೋದು ನಮ್ಮ ಭಾರತ ದೇಶ, ಬೇರೆ ಇದ್ರಲ್ಲಿ ನಡೀತಾ ಇಲ್ಲ, ನೀವೆಲ್ಲ ಆ ಥರ ಎಲ್ಲ ಮಾತಾಡಬಾರ್ದು, ಊರಲ್ಲಿ ಅನ್ಯೋನ್ಯವಾಗಿ ಇರಬೇಕು ಅಂತ ನಾವು ಪ್ರಶ್ನೆ ಮಾಡಿ ಅವ್ರಿಗೆ ಸಮಾಧಾನ ಪಡಿಸ್ತಾ ಇದ್ವಿ. ಅಲ್ಲಿದ್ದ PSI ಏನು ನಾರಾಯಣಸ್ವಾಮಿ ಅವರು ಬೇರೆ ಥರ ಮಾತಾಡಿದ್ರು, ಕಾಮೆಂಟ್ ಬೇರೆ ಥರ ಮಾತಾಡಿ ಅವರು ಒಳಗಡೆನೇ ಬೇರೆ ಥರ ಅವ್ರು ಕ್ರಿಯೇಟ್ ಮಾಡಿಕೊಂಡು ನನ್ನ ಮೇಲೆ ರೌಡಿ ಶೀಟ್ ಮಾಡಿ ಇಲ್ಲಿ ಕಳಿಸಿದಾರೆ ಅಂತ ವಿಚಾರ ಗೊತ್ತಾಯ್ತು. ಇದು ಹಿಂಗೆ ಮಾಡಿ ರೌಡಿ ಅಲ್ಲಿ ತೆಗೆದು ಮತ್ತೆ ಈಗ ಏನಂದರೆ, ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ ಸರ್. ಏನೋ ಒಂದು 3 ತಿಂಗಳ ಹಿಂದೆ, 3 ತಿಂಗಳ ಹಿಂದೆ ಒಂದು ಇನ್ಸಿಡೆಂಟ್. ಆ ಇನ್ಸಿಡೆಂಟ್ ಏನಂದರೆ, ನಾವು ತೋಟದ ಮನೆಯಲ್ಲಿರೋದು, ನಮ್ಮ ಮನೆ ಪಕ್ಕದಲ್ಲೇ ಆಂಧ್ರದಿಂದ ಬರೋ ರೋಡ್ ಇದೆ ಸರ್. ಆ ರೋಡಲ್ಲಿ ನಾನು ಪಕ್ಕದಲ್ಲಿ ನಿಂತ್ಕೊಂಡಿದ್ದೆ. ಆಂಧ್ರ ಕಡೆಯಿಂದ ಒಂದು ಟೆಂಪೋ ಬಂತು, ಟಾಟಾ ಏಸಿ. ಅವ್ರೇನು ಜೋರಾಗಿ ಬರ್ತಾಯಿದ್ರು, ನಾವು ಸ್ವಲ್ಪ ಪಕ್ಕಕ್ಕೆ ಹೋದ್ವಿ. ಅವರು ಬಂದಿದ್ದು ಫಾಸ್ಟಾಗಿ ಬಂದು ನನಗೆ ತಗಿಸ್ಬಿಟ್ರು. ನನಗೆ ಯಾವಾಗ ತಗಿಸಿದ್ರು ಗಾಡಿ ಆವಾಗ ನಾನು ಬಿದ್ದೋದೆ ಸರ್. ನನಗೆ ಗಾಯಗಳೆಲ್ಲ ಆಗಿದೆ ನೋಡಿ, ಇಲ್ಲಿ ಬಿದ್ದೋಗಿ ಇದು ಗಾಡಿ ಗುದ್ದಿರೋದು, ಬಿದ್ದೋದ ಮೇಲೆ ಎಲ್ಲ ಗಾಯಗಳಾಗಿದೆ ಸರ್. ಅಲ್ಲಿದ್ದವ್ರು ನನ್ನನ್ನು ಎತ್ತಾ ಇದ್ರು, ಎತ್ತಿ ನಿಲ್ಲಿಸಿದ್ರು. ನನ್ನ ಮಕ್ಕಳಲ್ಲೇ ಇದ್ದರು. ನನ್ನ ಮಕ್ಕಳು ಅಲ್ಲೇ ಇದ್ದಾಗ ನಿಲ್ಲಿಸಿ, ಏನು ನಿನಗೆ ಬುದ್ಧಿ ಇಲ್ವೇನಪ್ಪ, ಗುದ್ಕೊಂಡು ಹೊರ್ಟೋಗ್ತಾ ಇದೆ, ನಿಲ್ಲಿಸ್ತೀರಾ ಅಂತ ಅವ್ರಿಗೆ ನಿಲ್ಲಿಸ್ಬಿಟ್ಟು ಅವ್ರಿಗೂ ಇವ್ರಿಗೂ ಮಾತುಗಳಾಗಿ ಇವ್ರು ಎಡೆಯಟ್ಟು ಅವ್ರು ಎಡೆಯಟ್ಟು ಹಾಕ್ಕೊಂಡಿದ್ದಾರೆ. ಮತ್ತು ನಾನೇ ಹೋಗಿ ಸಮಾಧಾನ ಮಾಡಿ, ಯಾವೂರಪ್ಪ, ಯಾಕೆ ಏನು ನಿಧಾನ ಬರಬಾರ್ದು ಅಂತ ಮಾತಾಡಿ ಕಳಿಸ್ಬಿಟ್ಟೆ. ನಾನು ನಡೆದಿದ್ದು ವಾಸ್ತವಾಂಶ ಸರ್ ಇದು. ಇಷ್ಟು ನಡೆದಿದ್ದು. ಒಂದು 10 ಒಂದು 20 ನಿಮಿಷಕ್ಕೆ ಒಂದು ಗ್ಯಾಂಗ್ ಕಟ್ಕೊಂಡು ಬಂದುಬಿಟ್ರು ನಮ್ಮ ಮನೆ ಹತ್ರ. ಅವರು ನಮ್ಮ ಏರಿಯಾದವರು ಬೇರೆ, ನಮ್ಮೂರವರು ಬೇರೆಯವರು ಹೊಡೆದಿದ್ದಾರೆ ಹಾಗೆ ಹೀಗೆ ಅಂತ ಇದು ಮಾಡಿ. ಅಪ್ಪ ಯಾರು ಹೊಡೆದಿಲ್ಲ, ಗುದ್ದಿರೋದು ನೋಡಿ, ರಕ್ತ ಈಗಲೂ ಬರ್ತಾ ಇದೆ, ಅದಕ್ಕೇನು ಮಕ್ಕಳೇನು ಅವ್ರಿವ್ರು ಅಂದ್ಕೊಂಡು ಎರಡೇಟು ಹಾಕ್ಕೊಂಡಿದ್ದಾರೆ ಅಷ್ಟೇ, ಏನೂ ಇಲ್ಲ, ನೀವ್ಯಾಕೆ ಬಂದಿದ್ದೀರಾ ಅಂತ ಹೇಳಿದ್ರೆ ಬಾಯಿ ಬಂದಾಗೆಲ್ಲ ಮಾತಾಡಿದ್ರು. ಆ ವಿಚಾರದಲ್ಲಿ ಕೇಸಲ್ಲಿ ಕೌಂಟ್ರ್ ಆಯ್ತು ಸರ್. ನನ್ನ ಮೇಲೆ ಕೇಸ್ ಮಾಡಿಸಿದ್ರು, ನನ್ನ ಮಕ್ಕಳ ಮೇಲೆ ಕೇಸ್ ಮಾಡ್ತಿದ್ದಾರೆ, ಕೌಂಟ್ರ್ ಆಗಿದೆ. ಮತ್ತು ನೈಟು 11:15 6 ಅಲ್ಲಿಯವರೆಲ್ಲ ಸೇರಿ ಸುಮಾರು 200 ಜನ ಸೇರಿಬಿಟ್ಟು ನಮ್ಮ ಮನೆಗೆ ನುಗ್ಗಕ್ಕೆ ಎಲ್ಲ ಪ್ರಯತ್ನ ಮಾಡಿ ಬಂದು ನುಗ್ಗಕ್ಕೆಲ್ಲ ಪ್ರಯತ್ನ ಆಯಿತು, ಗಲಾಟೆನೂ ಆಯಿತು. ಅದ್ರ ಬಗ್ಗೆ ಕೇಸ್ ಆಗಿದೆ. ಆ ಕೇಸನ್ನು ಮುಂದೆ ಇಟ್ಕೊಂಡು ಈ ಒಕ್ಕಲಿಗರ ವೇದಿಕೆ, ಕೆಲವರು ಒಕ್ಕಲಿಗರ ಅಂದರೆ ಒಕ್ಕಲಿಗರ ಅಂದರೆ ಎಲ್ಲರೂ ಅಲ್ಲ, ಕೆಲವರು ಲೀಡರ್ಸು. ಈಗ ಉದಾಹರಣೆಗೆ ನಮ್ಮ ನಿವೃತ್ತಿ DYSP Panapareddy ಅವರ ನೇತೃತ್ವದಲ್ಲಿ ಒಂದು ಒಕ್ಕಲಿಗರ ಒಂದು ಇದು ಕಟ್ಕೊಂಡಿದ್ದಾರೆ ಸಂಘಟನೆ. ಅವ್ರ ಸಂಘಟನೆ ಸ್ವಲ್ಪ ಪ್ರಬಲವಾಗಿ ಎಲ್ರಿಗೂ ಗೊತ್ತಾಗಲಿ ಅಂತ ಈ ಇನ್ಸಿಡೆಂಟನ್ನು ಮುಂದೆ ಇಟ್ಕೊಂಡು ಸುಮ್ಮನೆ ಕ್ರಿಯೇಟ್ ಮಾಡಿ 4 ಜಿಲ್ಲೆಯಿಂದ ಲೀಡರ್ಸ್ನೆಲ್ಲರೂ ಕರೆಸಿ ನನ್ನನ್ನು ಗಡಿಪಾರು ಮಾಡಬೇಕು ಅನ್ನೊಂದು ಲೆಟ್ರ್ ಕೊಟ್ಟು ನಾನು ಮಾಡಿಸ್ತಾ ಇದ್ದೆ. ಅದಕ್ಕೆ ಪಿತೂರು ಯಾರಂದರೆ ನಮ್ಮ ಉಸ್ತುವಾರಿ ಸಚಿವರು. ಇವರು ಎಲ್ಲರೂ ಏನಂದರೆ ಏನೋ ಮಾಡಿ ಇವ್ರನ್ನ ಮಟ್ಟ ಹಾಕಬೇಕು, ಯಾರು ಸೌಂಡ್ ಮಾಡ್ತಾ ಇರ್ತಾರೋ, ಯಾರು ಪ್ರಶ್ನೆ ಕೇಳ್ತಾರೋ, ಪ್ರಶ್ನಿಸ್ತಾರೋ ಅವ್ರನ್ನ ಮಟ್ಟ ಹಾಕ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಈ ಥರ ಮಾಡ್ತಾರೆ. ಈ ಇನ್ಸಿಡೆಂಟ್ ಇಟ್ಕೊಂಡು ಈಗ ನನ್ನನ್ನು ಗಡಿಪಾರು ಮಾಡಬೇಕು ಅನ್ನೋ ಮಟ್ಟದಲ್ಲಿ ಈಗ AC ಕೋರ್ಟಿಂದ AC ಕೋರ್ಟಿಗೆ ಕಳಿಸಿದ್ದಾರೆ. ಕಾನೂನು ಚೌಕಟ್ಟಲ್ಲಿ ಕಾನೂನು ಅದು ಏನು ಮಾಡಬೇಕು ಅದು ಮಾಡುತ್ತೆ. ಅವ್ರು ಕಳಿಸಿದ್ದಾರೆ, ಕಳಿಸಿ ಪಿತೂರಿ. ಯಾಕಂದ್ರೆ ಕೋರ್ಟ್ ಕಾನೂನು ಗೊತ್ತು, ಏನಾದ ಮೇಲೆ ಏನಾದ್ರು ತಪ್ಪುಗಳು ಮಾಡಿ ನಾವೇನಾದರೂ ಅಂಥ ಕೆಲಸಗಳು ಮಾಡಿದರೆ ಆ ಕೋರ್ಟ್ ಏನಾದರೂ ನಮಗೆ ಆ ಶಿಕ್ಷೆ ಹಾಕಿದ್ರೆ ನಾನು ಸಂತೋಷವಾಗಿ ನಾನು ಸ್ವೀಕಾರ ಮಾಡಿಕೊಂಡು ನಾನು ಈ ಜಿಲ್ಲೆ ಬಿಟ್ಟು ಬೇಕಾದರೂ ಹೊರಟೋಗ್ತೀನಿ. ಅದರಲ್ಲಿ ಎರಡನೇ ಮಾತಿರಲ್ಲ. ನನ್ನಿಂದ ಯಾರಿಗೆ ಸಾರ್ವಜನಿಕ ತೊಂದರೆ ಅಂತೂ ಆಗಬಾರ್ದು. ನಾವು ಇಷ್ಟು ತನಕ ಮಾಡಿ ಇಲ್ಲ ನಾವು, ಯಾಕೆಂದರೆ ರಾಜ್ಯ ಕಟ್ಟುವ ಒಂದು ಉದ್ದೇಶದಲ್ಲಿದ್ದೀವಿ. ಪಾರ್ಟಿ ಬೆಳೆಸಬೇಕು. ನಮ್ಗೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯನ್ನು ಬೆಳೆಸೋಕ್ಕೆ ದೃಢವಾಗಿದ್ದೀವಿ.
ಆದ್ದರಿಂದ ಮುಂದಿನ ಚುನಾವಣೆಯಲ್ಲಿ MLAಗೂ ಮತ್ತು TPS ZPಗೂ ಏನು ಪಂಚಾಯತಿ ಎಲೆಕ್ಷನ್ಗಳೆಲ್ಲ ಚುನಾವಣೆಗಳೆಲ್ಲ ನಾವು ಚಾಲೆಂಜ್ ಮಾಡಬೇಕಾಗುತ್ತೆ. ಆದ ಕಾರಣದಿಂದ ನಾವು ಯಾವುದೂ ದೌರ್ಜನ್ಯಗಳಿಗೆ ಅವಕಾಶಗಳು ಕೊಡುವುದಿಲ್ಲ, ನಾವು ಮಾಡುವುದಿಲ್ಲ. ಶಾಂತಿಯುತವಾಗಿ ನಾವು ಪಾರ್ಟಿಯನ್ನು ಬೆಳೆಸ್ತೀವಿ ಅಂತ ಹೇಳುತ್ತಾ ನಾನು ಧರಣಿ ಮಾಡಿದ್ದು ನಾನೇ ಖುದ್ದಾಗಿ, ಯಾವ ಸಂಘಟನೆಯವರು ಅಲ್ಲ, ನಾನೇ. ಈಗ ಉಸ್ತುವಾರಿ ಸಚಿವರು ಹೇಳಿರುವುದು ಸತ್ಯಕ್ಕೆ ದೂರ. ಯಾಕಂದರೆ ಬಡವರು ಯಾರಾದರೂ ಕೆಳಜಾತಿಯವರು ಏನಾದ್ರು ಧರಣಿಗಳು ಮಾಡಿದ್ರು ಇನ್ನೊಂದು ಮಾಡಿದ್ರು ಅವರು ಉಸೂಲು ಅಂತಾರೆ, ಉಸೂಲು ಅಂತ. ನಾವು ಉಸೂಲು ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಮಕ್ಕಳಿಗೆ ಪೌಷ್ಟಿಕವಾದ ಆಹಾರ ಕೊಡೋಕ್ಕೆ ಸರ್ಕಾರ ಎಲ್ಲ ರೀತಿಯಲ್ಲೂ ಸೌಲಭ್ಯ ಇದೆ. ಆದರೆ ಅಲ್ಲಿದ್ದ ಮೇಲ್ವಿಚಾರಕರು ಎಲ್ಲ ಅದನ್ನು ಮಾರ್ಕೊಳ್ತಾ ಇದ್ದಾರೆ ಅಂಗಡಿಯಲ್ಲಿ. ದಾಖಲೆ ಸಮೇತ ನಮ್ಮ ಹತ್ರ ಇದೆ. ಏನು ಮಾರ್ಕೆಟಲ್ಲಿ ಮೂಟೆಗಳು ಎತ್ಕೊಂಡು ಹೋಗಿ ಮಾರಿರೋ ಮೂಟೆಗಳು ಮತ್ತೆ ಕಟ್ಟಿಂಗ್ ಮಾಡಿದ್ದೀವಿ ಅಂತ ಹೇಳಿ ಸುಮಾರು ಒಬ್ಬ ಹುಡುಗನ ಕೂಡ ಯಾವ ಹಾಸ್ಟೆಲ್ ಕಟ್ಟಿಂಗ್ ಮಾಡಿಲ್ಲ. ಎಲ್ಲ ಬಿಲ್ ಬುಕ್ ಎಲ್ಲ ನಮ್ಮ ಹತ್ರ ಇದೆ, ಒರಿಜಿನಲ್ ಬಿಲ್ ಬುಕ್ಕು ಎಲ್ಲ ದಾಖಲೆ ಸಮೇತ ನಮ್ಮ ಹತ್ರ ಇದೆ. ಇದು ಸಚಿವರು ಹೇಳಿರೋದು ತುಂಬ ತಪ್ಪು. ಅವರು ಏನಂದರೆ ಈಗ ಅವ್ರು ಫಸ್ಟು ಒಂದು ಗಾದೆ, ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ ಸರ್, ಏನು ಗೊತ್ತಾ?
ಪ್ರೆಸ್ ಮೀಟ್ అయితాందిరా జల్దీ మేమంతా ప్రెస్ మీట్ పెడతాం రా.
ಜನರಲ್ಲಿ ಕೆಟ್ಟವರಾಗಬೇಕಾದ್ರೆ ಇವನು ಕೆಟ್ಟವನು ಮಾಡಬೇಕಾದ್ರೆ ಅವರು ತೆಲುಗು ಯಾವುದೋ ಒಂದು ನಾಯಿ ಇರ್ಬೋದು, ಇದಕ್ಕೇನು ಗೆಜ್ಜೆನೋ ಹಿಡ್ದಿದೆ, ಇದಕ್ಕೆ ಕಲ್ಲಿಗಳಿಂದಾಗಿ ದೂರ ಮಾಡ್ರಿ ಅದು ಅಂತ ಹೇಳ್ತಾರಲ್ಲ, ಅದು ಆ ಥರ ಕೆಟ್ಟವನಾಗಬೇಕು.
వచ్చా
ಮತ್ತೆ ಹೆಂಗೆ ಹೊಡಿಬೇಕು ಅನ್ನೋದು ಪಿತೂರಿ. ನನ್ನ ಮೇಲೆ ಈಗಾಗಲೇ ಮರ್ಡರ್ ಮಾಡೋಕ್ಕೆಲ್ಲ ಪ್ಲಾನ್ ಮಾಡಿದ್ದೆ, ಆಗಿದೆ, ಮಾಡಿದ್ದಾರೆ. 30 ಲಕ್ಷ ಈಗ ಪ್ರೆಸೆಂಟ್ 20 ಲಕ್ಷ ಕಲೆಕ್ಟ್ ಆಗಿದೆ. ಇದಕ್ಕೆ ಬಾಲಾಜಿ ರೆಡ್ಡಿ ಇದ್ದಾರೆ, ಸುಧಾಕರ್ ರೆಡ್ಡಿ ಅವರ ಅಣ್ಣ ಬಾಲಾಜಿ ರೆಡ್ಡಿ ಇದ್ದಾರೆ, ಮತ್ತು ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದರಲ್ಲಿದ್ದಾರೆ, ನಿವೃತ್ತಿ ಕೋನಪ್ಪ ರೆಡ್ಡಿ ಅವರಿದ್ದಾರೆ, ಇನ್ನೂ ಅನೇಕ ಮರ್ಡರ್ಗಳು ಮಾಡಿರೋರು ಎಲ್ಲರೂ ಅವ್ರ ಜೊತೆಯಲ್ಲಿದ್ದಾರೆ. ಈಗಾಗಲೇ ನಾನು DIGಗೆ, IGಗೆ, ಏನು ಸರ್ಕಾರಕ್ಕೆ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ, ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ.
మినిస్టర్.
ಯಾರ್ಯಾರು ಏನೇನು ಮಾಡ್ತಾಯಿದ್ರು ಅನ್ನೋದು ನಾವು ಈಗಾಗಲೇ ತಿಳಿಸಿದ್ದೀವಿ ಸರ್. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಇದೆ ಉಸೂಲು ಅಂತ ಹೇಳ್ತಾರಲ್ಲ, ಬಡವರು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ಅವ್ರಿಗೆ ಆಗಲ್ಲ. ಯಾಕಂದರೆ ಸುಧಾಕರ್ ರೆಡ್ಡಿ ಹತ್ರ ನಾನು ಇದ್ದೆ ಮೆಂಬರಾಗಿ, ನಾನು ಶೂ ಹಾಕ್ಕೊಂಡ್ರೆ ಕೆಳಗಡೆಯಿಂದ ಮೇಲಿಂದ ನೋಡ್ತಾ ಇದ್ರು ನನ್ನನ್ನು, ಅದಕ್ಕೆ ಅಲ್ಲಿಂದ ನಾನು ಬಿಟ್ಟಿದ್ದು. ಈಗ ನಾನು ನಮ್ಮ ಮಕ್ಕಳಿಗೆ ಅಲ್ಲಿ ಊಟ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ನಾನು ಧರಣಿ ಮಾಡಿದ್ರೆ ಉಸೂಲಕ್ಕೆ ಮಾಡಿದೆ. ಅದು ಉಸೂಲು ಯಾರ ಹತ್ರ ಮಾಡಿದ್ದೀನಿ, ಯಾರು ಕೊಟ್ಟಿದ್ರೆ ಅಂತ ಹೇಳಬೇಕು. ಇಲ್ಲ ಅಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಮುಖ ಮುಖ ಬರಲಿ ಸಚಿವರೇ, ನಾನು ಕೂತ್ಕೊಳ್ತೀವಿ, ಹೇಳಲಿ. ನಾವೇನು ಯಾರ್ದು ಸರ್ಕಾರ ಜಮೀನುಗಳು ಅವರಂಗೆ ನಾವು ಹಾಕ್ಕೊಂಡಿಲ್ಲ.
ಈಗ ಆ ಹೋರಾಟ ಹೇಳ್ಬೇಕಾದ್ರೆ pin to pin survey number ಪ್ರಕಾರ ಎಲ್ಲ ನಮ್ಮ ಹತ್ರ ಇದೆ. ನಮಗೇನು ಕರ್ಮ, ಉಸೂಲಿಗೆ ಹೋಗೋ ಕರ್ಮ ನನಗೇನಿಲ್ಲ ಸರ್. ನಾನು ವ್ಯವಸಾಯ ಮಾಡ್ತೀನಿ. ವ್ಯವಸಾಯ ಮಾಡಿ ಸುಮಾರು ಈ ಜಿಲ್ಲೆಯಲ್ಲಿ ಯಾರೂ ಬೆಳೆಯಲ್ಲ, 800 ಮೂಟೆ ಭತ್ತ ಬೆಳೆಯೋನು ನಾನು. ನನಗೆಲ್ಲ ಇದೆ, JCBಗಳಿದೆ, ಟ್ಯಾಕ್ಟ್ರಿಗಳಿದೆ. ಏನು ಸರ್ ಉಳುವೆ ಮಾಡೋನು, 30 ಬೋರ್ವೆಲ್ ಹಾಕಿದ್ದೀನಿ ನಾನು. ನಾನು ಸ್ವಂತವಾಗಿ ದುಡಿಯೋ ಕೆಪಾಸಿಟಿ ಇದೆ, ಅದಕ್ಕೆ ಸಹಿಸ್ಕೊಳ್ತಾ ಇಲ್ಲ. ನಾನು ದಲಿತನು ಫಾರ್ಚುನರಲ್ಲಿ ತಿರುಗಾಡ್ತಾ ಇದ್ದೇನೆ ಏನಂತ ಹೊಟ್ಟೆ ಊರಕ್ಕೆ ಈ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಗಾಡಿಗಳಲ್ಲಿ ಓಡಾಡಬಾರ್ದು, ಕಾರಲ್ಲಿ ಓಡಾಡಬಾರ್ದು. ಇದು ಸರ್ ಕಿತ್ತೂರು, ಇದು ರಿಯಲ್ ಫ್ಯಾಕ್ಟ್ ಇದು. ನಾನು ಒಬ್ಬರಿಗೆ ಕೈ ಚಾಚೋನಲ್ಲ, ತಗೊಳ್ಳೋಕ್ಕೆ ಕೊಡುವನಷ್ಟೇ ನಾನು. ಆ ಥರ ಬೆಳೀತಾ ಇದ್ದೀನಿ ಸರ್. ಅದಕ್ಕೆ ಇದೆಲ್ಲ ಸಹಿಸ್ತಾ ಇಲ್ಲ ಅವ್ರಿಗೆ. ಈ ಥರ ಎಲ್ಲ ಪಿತೂರಿಗಳು ಮಾಡ್ತಾ ಇದ್ದಾರೆ. ಯಾರ ಒಬ್ಬರಿಂದ ಹೇಳಿಸ್ಬಿಡ್ಲಿ, ನಾನು ಇಂಥವ್ರ ಹತ್ರ ನಾನು ವಸೂಲು ಮಾಡಿಕೊಂಡು ಇದ್ದಿದ್ರೆ ರೋಲ್ ಕಾಲ್ ಮಾಡಿದ್ದೀನಿ ಅಂತ ನಾನು ನಿಮ್ಮ ಮುಂದೆನೇ ಏಣೆ ಹಾಕ್ಕೊಡ್ತೀನಿ. ಬೇಕಾದವ್ರ ಸಂಘಟನೆಗಳು ಇದ್ದಾರೆ ಸರ್, ಇಲ್ಲ ಅಂತಲ್ಲ. ಅವ್ರು ಹೇಳ್ದಂಗೆ ಮಾಡ್ತಾರೆ. ಯಾಕಂದರೆ ಈಗ ನಮ್ಮ ಅವ್ರ ಜೊತೆಲಿದ್ದವರು ನಮ್ಮ ಸ್ನೇಹಿತರು ಜನ ಅನ್ನೋರು ಅಲ್ಲೇ ಇದ್ದಿದ್ದು. ಅಂಬೇಡ್ಕರ್ ಪುತ್ಲಿಯನ್ನು ಅಲ್ಲಿಂದ ಎತ್ತಾಕಬೇಕು ಅಂತ ಹೇಳಿದ್ದ ವಿಚಾರ ಅವ್ರ ಮುಂದೆನೇ ನಡೆದಿದೆ. ಆ ವಿಚಾರ ಬಂದು ಆ ಹುಡುಗನಿಗೆ ಮನಸ್ಸಿಗೆ ಬಂದಿದೆ. ಅವಾಗ ಹೇಳಿದಾಗ, ಅಣ್ಣ ಅಂಬೇಡ್ಕರ್ ಸ್ಟ್ಯಾಚು ಅಲ್ಲಿಂದ ಎತ್ತಾಕಿದ್ರೆ ಹೆಂಗೆ ಅಂತ.
ಅಲ್ಲ, ಅವ್ರ ಪ್ರಶ್ನೆಗೆ ಅಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಏನ್ ಗೊತ್ತಾ? ಅದು ಆ ತರ ಹೇಳ್ತಾರಲ್ವಾ, ಅವ್ರ ಕೌಂಟ್ರ್ ಕೂಡ ಮಾಡಿಸ್ತಾರೆ. ಅಲ್ಲಿರ್ತಕ್ಕ 14 ಸಂಘಟನೆಗಳು ಒಕ್ಕೂಟ ಅಂತ ಮಾಡಿ ಬಾಬಾ ಸಾಹೇಬ್ ಅವ್ರಿಗೆ ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಒಂದು ಕಡೆ ಕಾನೂನುಬದ್ಧವಾಗಿ ಅದನ್ನ ಇನ್ಸ್ಟಾಲ್ ಮಾಡ್ಬೇಕಂತ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಅಲ್ಲಿ ಬಂದಂತ ನಮ್ಮ ಸಹೋದರರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥವ್ರು, ಅವರು ದಲಿತ ವಿರೋಧಿ ಅಲ್ಲ, ಅಂಬೇಡ್ಕರ್ ವಿರೋಧಿ ಅಲ್ಲ ಅಂತ ಹೇಳ್ತಾರಲ್ಲ, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಹೋರಾಟ ಮಾಡೋರು ಅಧಿಕೃತನೋ ಅನಧಿಕೃತನೋ ಆಗಿರೋದು ಒಬ್ಬ ರಾಷ್ಟ್ರ ನಾಯಕನಿಗೆ ಅವಮಾನ. ಈ ಒಂದು ಅರಿವಿಲ್ಲದಿರ ಅವ್ರು ಹೇಳದಂಗೆ ಕುಣಿತಕ್ಕಂಥ ಕೆಲವೇ ಸಂಘಟನೆಗಳು ಅದನ್ನು ಮಾಡಿದ್ದಾರೆ.
ಜಿಲ್ಲಾಧಿಕಾರಿಗಳು ಕೂಡ.
ಅವರ ಕಾನೂನು ಚೌಕಟ್ಟಲ್ಲಿ ಅವ್ರಿಗೂ ಗೊತ್ತಿದೆ, ಅವರು IAS ಓದ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿ. ಪರ್ಮಿಷನ್ ತಗೊಂಡೇ ಇಡಬೇಕು. ಯಾವುದೇ ಒಬ್ಬ ಗಣ್ಯ ವ್ಯಕ್ತಿಗಳನ್ನ ನಾವು ಪ್ರತಿಮೆನ ಸ್ಥಾಪನೆ ಮಾಡಬೇಕಾದ್ರೆ ಸರ್ಕಾರದ ಅನುಮತಿಯನ್ನು ತಗೋಬೇಕು ಅಥವಾ ಪ್ರಾಧಿಕಾರದ ಅನುಮತಿ ತಗೊಂಡು ಮಾಡಬೇಕು. ಆದರೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಫಸ್ಟು ಇದ್ದಂಥ BO ಅವರು ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಕೊಟ್ಟಿರೋ ದಾಖಲೆಗಳು 13ನೇ ತಾರೀಕು ನೀವು ನೋಡಿದ್ದೀರ, ಅದ್ರ ಮುಂದೆ ಎಲ್ಲ ಪತ್ರಿಕಾಗೋಷ್ಠಿಗಳಲ್ಲೂ ನೋಡಿದ್ದೀರ. ಆ ಅನುಮತಿನ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನು ಜನರಲ್ ಟ್ರಾನ್ಸ್ಫರ್ಸ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಬಂದಂಥ ಇನ್ನೊಬ್ಬ BO ಅವರು ಮಾಡಿರ್ತಕ್ಕಂಥ ಅನುಮತಿನ BO ಅವರೇ ರದ್ದು ಮಾಡೋಕ್ಕೆ ಬರಲ್ಲ, ಅವರ ಮೇಲಾಧಿಕಾರಿ ರದ್ದು ಮಾಡಬೇಕು. ಆದರೆ BO ಅವರೇ ರದ್ದು ಮಾಡ್ತಾರೆ, ಅವ್ರಿಗೇನು ಅಧಿಕಾರ ಇದೆ? ಅದರಿಂದ ಇರ್ತಕ್ಕಂಥ ಹುನ್ನಾರ ಏನು ಅಂತ ನಾವು ಮೇಲ್ನೋಟಕ್ಕೆ ಗಮನಿಸಿದಾಗ ಅಲ್ಲೇ ಗೊತ್ತಾಗುತ್ತೆ. ಆ ದಾಖಲೆಗಳೆಲ್ಲ ತಮ್ಮ ಮುಂದೆ ಇದೆ, ಆಲ್ರೆಡಿ ಎಲ್ರಿಗೂ ಗೊತ್ತಿರೋದು, ಈ ಜಿಲ್ಲೆಯಲ್ಲೇ ಗೊತ್ತಿರೋದು.
ಅಲ್ಲಿ ನಾವು ತಿಳ್ಕೊಂಡು ಮೇಲ್ನೋಟಕ್ಕೆ ಕಾಣಿಸೋದು ಏನಪ್ಪ ಅಂತ ಹೇಳಿದ್ರೆ, ಅಲ್ಲೇನೋ ಅವರು ಪಕ್ಕದಲ್ಲಿ ಶ್ರೀ ಗಣಪತಿ ಸೇವಾ ಟ್ರಸ್ಟ್ ಅಂತಿದೆ, 34 ಗುಂಟೆ ಜಮೀನು. ಆ ಸರ್ಕಾರಿ ಶಾಲೆಗಳಲ್ಲಿ ಏನು ದಾಖಲಾತಿ ಕಮ್ಮಿ ಆದಮೇಲೆ ಶಾಲೆ ಹೆಂಗೂ ಮುಚ್ಚಾಕ್ತಾರೆ. ಆ ಜಮೀನ ಆ ಟ್ರಸ್ಟ್ ಮುಖಾಂತರ ನಾವು ಕಬಳಿಸ್ಬೇಕನ್ನೋ ಒಂದು ಉದ್ದೇಶಕ್ಕೆ ಒಂದು ದಾಖಲೆ ಇದೆ. ಕಳೆದ 2024ರಲ್ಲಿ OS number 98 ಅಂತ ಏನು ಡಿಕ್ಲರೇಷನ್ ಸೂಟ್ ಅನುಭವದಂತೆ ನಮಗೆ ಈ ಜಾಗನ ಖಾತೆ ಮಾಡಿ ಅಂತ ಅವ್ರ ತಂದೆಯವರು, ಮಿನಿಸ್ಟರ್ ಅವ್ರ ತಂದೆಯವರೇ ಚಿಂತಾಮಣಿ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ. ಅದು ಪ್ರತ್ಯಕ್ಷ ಸಾಕ್ಷಿ. ಆ ದಾವೆ ಆದಮೇಲೆ ಅದನ್ನು ಅಲ್ಲಿ ಪುತ್ಳಿ ಇಟ್ಬಿಟ್ರೆ ನಾವೇನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ವಿರೋಧಿ ಧೋರಣೆ ತಾಳಿದ್ದು ಇದು ಸತ್ಯ. ಆದರೆ ಅವರು ತಮ್ಮ ಪ್ರಶ್ನೆಗಳಿಗಾಗಲಿ ಅಥವಾ ಸಾರ್ವಜನಿಕ ಪ್ರಶ್ನೆಗಳಿಗಾಗಲಿ ಅಥವಾ ದಲಿತ ವಿರೋಧಿತನವನ್ನು ವ್ಯಕ್ತಪಡಿಸೋದಕ್ಕೆ ಇದಕ್ಕಿಂತ ದಾಖಲೆ ಬೇಕಾಗಿಲ್ಲ ಅಂತ ನಮ್ಮ ಅನಿಸಿಕೆ.